Hi friends, welcome to my channel. ನಾನು ಇವತ್ತು ನಿಮಗೆ ಒಂದು ಹೊಸ ರೆಸಿಪಿಯನ್ನು ತೋರಿಸಿಕೊಡುತ್ತೇನೆ. ಇದು ಬೆಂಗಳೂರಿನ ಸೈಡು ತುಂಬ ಮಾಡುತ್ತಾರೆ, ದೇವರಿಗೆ ಸಹ ಸಮರ್ಪಣೆಗೆ ಸಹ ಮಾಡುತ್ತಾರೆ. ಏನೆಂದರೆ ಮನೆಯಲ್ಲಿ ತುಂಬ ಬಾಳೆಹಣ್ಣು ಉಳಿದಿರುತ್ತದೆ, ಅದನ್ನು ಏನು ಮಾಡಬೇಕೆನ್ನುವುದೇ ಕೆಲವು ಸರಿ ಗೊತ್ತಾಗುವುದಿಲ್ಲ. ಕೆಲವರಿಗೆ ಬಾಳೆಹಣ್ಣು ಇಷ್ಟವೇ ಇರುವುದಿಲ್ಲ, ತಿನ್ನುವುದೂ ಇಲ್ಲ. ಆಗ ಏನು ಈ ಥರ ಒಂದು ಮಾಡಿಕೊಟ್ಟರೆ ಮಕ್ಕಳು ಸಹ ತಿನ್ನುತ್ತಾರೆ, ದೊಡ್ಡವರು ಸಹ ತಿನ್ನುತ್ತಾರೆ. ಅದು ಯಾವ ರೀತಿ ಮಾಡಬೇಕು ಎಂದು ನಿಮಗೆ ತೋರಿಸಿಕೊಡುತ್ತೇನೆ. ಈಗ ಈಗ ಇದಕ್ಕೆ ಬೇಕಾಗುವುದು, ನಾನು ತೆಗೆದುಕೊಂಡದ್ದು ಐದು ಬಾಳೆಹಣ್ಣು, ಇಷ್ಟು ತೆಂಗಿನ ತುರಿ. ತೆಂಗಿನ ತುರಿ ನಿಮಗೆ ಬೇಕಾದಷ್ಟು ಮಾತ್ರ ಹಾಕಿಕೊಳ್ಳಿ, ನಾನು ತೋರಿಸಿದ್ದು. ಎರಡು ಉಂಡೆ ಬೆಲ್ಲ ಮತ್ತು ಸಣ್ಣ ಚಮಚದಲ್ಲಿ ಏಲಕ್ಕಿ. ಈಗ ಹೇಗೆ ಹೇಗೆ ಮಾಡಬೇಕೆಂದು ತೋರಿಸಿಕೊಡುತ್ತೇನೆ. ಈಗ ಬಾಳೆಹಣ್ಣಿದು ಸಿಪ್ಪೆ ಎಲ್ಲ ತೆಗೆದುಕೊಳ್ಳುವ ಸುರುವಿಗೆ ಈ ರೀತಿ ಎಲ್ಲ ತೆಗೆದುಕೊಳ್ಳಿ. ನಿಮ್ಮ ಹತ್ರ ಎಷ್ಟು ಬಾಳೆಹಣ್ಣು ನೀವು ಹಾಕಿಕೊಳ್ಳುತ್ತೀರೋ ಅಷ್ಟು ಬಾಳೆಹಣ್ಣು ಹೀಗೆ ಸಿಪ್ಪೆ ತೆಗೆದುಕೊಳ್ಳಿ ಚೆನ್ನಾಗಿ. ಎಲ್ಲ ಬಾಳೆಹಣ್ಣನ್ನು ಕ್ಲೀನಾಗಿ ತೆಗೆದುಕೊಳ್ಳಿ ಹೀಗೆ. ಮತ್ತು ಇದನ್ನು ಈ ರೀತಿ ಕಟ್ ಮಾಡಿ, ಸಣ್ಣಗೆ ಬರಬೇಕು, ಸಣ್ಣ ಪೀಸು ಈ ರೀತಿ ಫುಲ್ ಹೀಗೆ ಕಟ್ಟು ಮಾಡಿಕೊಳ್ಳಿ. ಇದು ತಿನ್ನಲು ತುಂಬ ರುಚಿಯಾಗಿರುತ್ತದೆ. ಯಾವಾಗಲೂ ಬಾಳೆಹಣ್ಣೇ ತಿನ್ನುವುದಕ್ಕೆ ಈ ರೀತಿ ಮಾಡಿಕೊಂಡು ತಿಂದರೆ ತುಂಬ ರುಚಿಯಾಗಿರುತ್ತದೆ. ಇದಕ್ಕೆ ಬೇಕಾದರೆ ಸ್ವಲ್ಪ ಜೇನುತುಪ್ಪ ಸಹ ಕೆಲವರು ಹಾಕ್ಕೊಳ್ತಾರೆ, ನಾನು ಹಾಕು ಹಾಕಿಕೊಳ್ಳುತ್ತಿಲ್ಲ, ನೀವು ಹಾಕ್ಕೊಳ್ಳೋದು ಬೇಕಾದರೆ. ಈ ರೀತಿ ಇದು ಸಣ್ಣ ಸಣ್ಣ ಮಕ್ಕಳು, ದೊಡ್ಡವರು ಎಲ್ಲರಿಗೂ ಇಷ್ಟವಾಗುತ್ತದೆ. ಇದು ತುಂಬ ಟೇಸ್ಟಾಗಿರುತ್ತದೆ. ಇದು ಇದನ್ನು ದಪ್ಪವಾಗಿ ಮಾಡಬೇಕು, ತೆಳು ಮಾಡಬಾರದು, ಗಟ್ಟಿ ಗಟ್ಟಿ ಇರಬೇಕು ಇದು. ಈ ರೀತಿ ಈ ರೀತಿ ಎಲ್ಲ ಕಟ್ ಮಾಡಿಕೊಳ್ಳಿ ಹೀಗೆ. ಇನ್ನು ಇದಕ್ಕೆ ಬೆಲ್ಲ ಹಾಕಿಕೊಳ್ಳಿ. ಬೆಲ್ಲ ಸ್ವಲ್ಪ ಹಾಕಿ, ನಿಮಗೆ ಎಷ್ಟು ಬೇಕೋ ಅಷ್ಟೇ ಹಾಕಿಕೊಳ್ಳಿ, ಇಷ್ಟನ್ನು ಹಾಕಿಬೇಡಿ, ಸ್ವಲ್ಪ ಹಾಕಿಕೊಳ್ಳಿ ಹೀಗೆ. ಮತ್ತೆ ಬೇಕಾದರೆ ಮಿಕ್ಸ್ ಮಾಡಿಕೊಳ್ಳಬಹುದು. ಈಗ ಒಂದು ಇಡೀ ತೆಂಗಿನಕಾಯಿ, ಒಂದು ಇಡೀ ತೆಂಗಿನಕಾಯಿ ತುರಿ. ಈಗ ತುರಿ ಹಾಕಿ ಆಯಿತು ಇದಕ್ಕೆ. ಈಗ ತೆಗೆದುಕೊಂಡ ಏಲಕ್ಕಿ ಪೌಡ್ರು, ಅದನ್ನು ಪೌಡ್ರು ಮಾಡಿಕೊಂಡಿದ್ದೇನೆ, ಏಲಕ್ಕಿ ಕಾಳುಗಳನ್ನು, ಅದನ್ನು ಸಹ ಹಾಕಿ ಸರಿಯಾಗಿ ಈಗ ಮಿಕ್ಸ್ ಮಾಡಿ. ಈ ರೀತಿ ಮಿಕ್ಸ್ ಮಾಡಬೇಕು. ಇದು ಸ್ವಲ್ಪ ಬಾಳೆಹಣ್ಣು ಸ್ವಲ್ಪ ಹೀಗೆ ಮಿಕ್ಸ್ ಆಗಬೇಕು, ಎಲ್ಲ ಒಟ್ಟಾಗಿ ಮಿಕ್ಸ್ ಆಗಬೇಕು. ಈ ರೀತಿ ಮಿಕ್ಸ್ ಮಾಡಿ.
ಈ ರೀತಿ ಮಾಡಿ. ಏಲಕ್ಕಿ ಪೌಡ್ರ್ ಸ್ವಲ್ಪ ಜಾಸ್ತಿ ಆದರೂ ತೊಂದರೆ ಇಲ್ಲ, ತುಂಬ ಟೇಸ್ಟಾಗಿರುತ್ತದೆ ಫ್ರೆಂಡ್ಸ್ ಇದು. ಈಗ ಇದು ರೆಡಿಯಾಗಿದೆ. ಇದು ಇದನ್ನು ಒಂದು ಬಟ್ಟಲಿಗೆ ಹಾಕಿಕೊಳ್ಳುವ. ಈಗ ಇದನ್ನು ಟೇಸ್ಟ್ ನೋಡಿ ಎಷ್ಟು ರುಚಿಯಾಗಿರುತ್ತದೆ ಎಂದು. ಇದು ನಿಮಗೆ ಇಷ್ಟವಾದರೆ ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಇನ್ನೊಂದು ವಿಡಿಯೋದಲ್ಲಿ ಸಿಗುತ್ತೇನೆ. ಬಾಯ್.